ಗೆಳೆಯರೇ, ವಿಶ್ವದ ಶಸ್ತ್ರಾಸ್ತ್ರ ಮಾರುಕಟ್ಟೆ, ಅದರ ವ್ಯಾಪ್ತಿ, ವಿಸ್ತಾರ ನಿಜಕ್ಕೂ ದಿಗ್ಭ್ರಮೆ ಹುಟ್ಟಿಸುತ್ತೆ. ಸ್ಟಾಕ್ಹೋಮ್ ಇಂಟರ್ನ್ಯಾಷನಲ್ ಪೀಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಎರಡು ಸಾವಿರದ ಇಪ್ಪತ್ತ್ಮೂರರ ವರದಿ ಪ್ರಕಾರ ಈ ಮಾರುಕಟ್ಟೆಯ ಒಟ್ಟು ವಾರ್ಷಿಕ ವಹಿವಾಟು ನಲವತ್ತೇಳು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು. ಈ ಮಾರುಕಟ್ಟೆ ಅನೇಕ ದಶಕಗಳಿಂದ ಕೆಲವೇ ದೇಶಗಳ ಏಕಸ್ವಾಮ್ಯದಲ್ಲಿದೆ. ಈ ವೆಪನ್ಸ್ ಲಾಬಿಗಳೇ ದೇಶ ದೇಶಗಳ ನಡುವೆ ಬೆಂಕಿ ಹಚ್ಚಿ ಯುದ್ಧ ಮಾಡಿಸುತ್ತವೆ, ಯುದ್ಧವನ್ನು ಪೋಷಿಸುತ್ತವೆ. ಯುದ್ಧ ಮಾಡದೆ ಎಲ್ಲರೂ ಶಾಂತಿ ಮಂತ್ರ ಜಪಿಸಿಕೊಂಡೇ ಇದ್ದರೆ ಈ ಶಸ್ತ್ರಾಸ್ತ್ರ ಮಾರಾಟ ಮಾಡೋ ದೇಶಗಳ ಗಲ್ಲಾಪೆಟ್ಟಿಗೆ ತುಂಬುವುದಾದರೂ ಹೇಗೆ? ಅವರ ವೆಪನ್ಸ್ ವ್ಯಾಪಾರ ಬೆಳೆಯೋದಾದರೂ ಹೇಗೆ? ಹೀಗಾಗಿಯೇ ಗಡಿ ತಂಟೇನೋ ಭಯೋತ್ಪಾದನೆಯೋ ಯಾವುದಾದರೊಂದು ವಿಚಾರದಲ್ಲಿ ಒಂದು ದೇಶಕ್ಕೆ ಬೆಂಬಲ ಕೊಟ್ಟು ಇನ್ನೊಂದು ದೇಶದ ಮೇಲೆ ಎತ್ತಿಕಟ್ಟೋದು, ಯುದ್ಧ ಮಾಡೋಕೆ ಕುಮ್ಮಕ್ಕು ಕೊಡೋದು, ತಾವು ನಿರಮ್ಮಳವಾಗಿ ಕೂತು ಶಸ್ತ್ರಾಸ್ತ್ರ ಮಾರಿ ಲಾಭ ಮಾಡಿಕೊಳ್ಳೋದು ಬಲಿಷ್ಠ ದೇಶಗಳ ಗೇಮ್ ಆಗಿದೆ. ಈ ಆಟ ಆಡೋದ್ರಲ್ಲಿ ಅಮೆರಿಕ ಅಂತೂ ಎತ್ತಿದ ಕೈ. ಇನ್ನು ಚೀನಾ ಕೂಡ ಇತ್ತೀಚಿನ ದಶಕಗಳಲ್ಲಿ ದೊಡ್ಡ ಮಟ್ಟದಲ್ಲಿ ವೆಪನ್ಸ್ ಡೀಲ್ಗೆ ಕೈ ಹಾಕಿದೆ. ಪಾಕಿಸ್ತಾನದ ಶಸ್ತ್ರ ಖರೀದಿಯಲ್ಲಿ ಶೇಕಡ ಎಂಬತ್ತೊಂದರಷ್ಟು ಪಾಲು ಈ ಚೀನಾದ್ದೇ ಇದೆ. ಜಾಗತಿಕ ಶಸ್ತ್ರಾಸ್ತ್ರ ರಫ್ತು ಮಾಡುವ ಟಾಪ್ ಟೆನ್ ದೇಶಗಳ ಪೈಕಿ ಚೀನಾಗೆ ನಾಲ್ಕನೇ ಸ್ಥಾನವಿದ್ದರೆ ಮೊದಲ ಮೂರು ಸ್ಥಾನಗಳಲ್ಲಿ ಅಮೆರಿಕ, ಫ್ರಾನ್ಸ್, ರಷ್ಯಾ ದೇಶಗಳಿವೆ. ವಿಶ್ವದ ಅತಿ ಹೆಚ್ಚು ಆಯುಧ ಆಮದು ದೇಶಗಳ ಪಟ್ಟಿಯಲ್ಲಿ ಇಷ್ಟು ದಿನ ಭಾರತ ನಂಬರ್ ಒನ್ ಸ್ಥಾನದಲ್ಲಿತ್ತು. ಇತ್ತೀಚಿನ ಕೆಲ ವರ್ಷಗಳಿಂದ ಸ್ವದೇಶಿ ಆಯುಧ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿರುವುದರಿಂದ ನಿಧಾನವಾಗಿ ಶಸ್ತ್ರಾಸ್ತ್ರ ಸ್ವಾವಲಂಬಿಯಾಗುವುದರ ಜೊತೆಗೆ ಅನ್ಯ ದೇಶಗಳಿಗೂ ಆಯುಧ ಮಾರುತ್ತಾ ಭಾರತ ಮಾರುಕಟ್ಟೆಯನ್ನು ಆವರಿಸಿಕೊಳ್ಳತೊಡಗಿದೆ. ಎರಡೇ ವರ್ಷಗಳಲ್ಲಿ ಶೇಕಡ ಏಳ್ನೂರರಷ್ಟು ಜಿಗಿತ ಕಂಡು ರಕ್ಷಣಾ ಸಲಕರಣೆ ರಫ್ತನ್ನು ವಾರ್ಷಿಕ ಐವತ್ತು ಸಾವಿರ ಕೋಟಿ ರುಗೆ ಏರಿಸುವತ್ತ ದಾಪುಗಾಲು ಹಾಕಿದೆ.